ಹಲವು ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕೆಎಸ್‌ಆರ್‌ಟಿಸಿ ನೌಕರರು ಆರಂಭಿಸಿದ್ದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮುಂದೂಡಿದ್ದಾರೆ. ಸಾರಿಗೆ ನೌಕರರ ಮುಷ್ಕರ ಪ್ರಶ್ನಿಸಿ ಸಲ್ಲಿಸಲಾಗಿದ್ದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ವಿಚಾರಣೆ ನಡೆಸಿದ ಹೈಕೋರ್ಟ್ ವಿಭಾಗೀಯ ಪೀಠ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿತು. ಹೈಕೋರ್ಟ್ ಮುಷ್ಕರ ನಡೆಸಬಾರದೆಂದು ಆದೇಶ ನೀಡಿದ್ದರೂ ನೀವು ಅದನ್ನು ಪಾಲಿಸಿಲ್ಲ. ಎಸ್ಮಾ ಜಾರಿಯಾಗಿದ್ದರೂ ಮುಷ್ಕರ ನಡೆಸುವುದು ಕಾನೂನು ಬಾಹಿರ. ಎಸ್ಮಾ ಕಾಯಿದೆಯಡಿ ಸಂಘಟನೆಯ ಪದಾಧಿಕಾರಿಗಳನ್ನು ಬಂಧಿಸಬಹುದು. ನಾಳೆ ಮುಷ್ಕರ ನಿಂತಿರುವ ಬಗ್ಗೆ ಮಾಹಿತಿ ನೀಡಬೇಕೆಂದು ಹೈಕೋರ್ಟ್ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಪರ ವಕೀಲರಿಗೆ ಸೂಚಿಸಿದೆ. ಆ ಹಿನ್ನೆಲೆಯಲ್ಲಿ ಮುಷ್ಕರ ಮುಂದೂಡಿರುವುದಾಗಿ ಸಂಘಟನೆ ಘೋಷಣೆ ಮಾಡಿದೆ. ಅಲ್ಲದೆ ಮುಷ್ಕರ ನಿಂತಿರುವ ಬಗ್ಗೆ ಮಾಹಿತಿ ನೀಡದೇ ಇದ್ದರೆ ನಾಳೆ ನ್ಯಾಯಾಂಗ ನಿಂದನೆ ಕೇಸ್ ದಾಖಲಾಗುವುದು ಎಂದು ಹೈಕೋರ್ಟ್ ಎಚ್ಚರಿಕೆ ನೀಡಿತ್ತು. ಈ ವೇಳೆ ನಾಳೆ ಸಾರಿಗೆ ನೌಕರರು ಮುಷ್ಕರ ನಡೆಸುವುದಿಲ್ಲ ಎಂದು ಜಂಟಿ ಕ್ರಿಯಾ ಸಮಿತಿಯ ಪರ ವಕೀಲರು ಹೈಕೋರ್ಟ್ಗೆ ತಿಳಿಸಿದರು.
ಹೈಕೋರ್ಟ್ ಆದೇಶದ ಬೆನ್ನಲ್ಲೇ ಸುದ್ದಿಗೋಷ್ಠಿ ನಡೆಸಿದ ಜೆಎಸಿ ಅಧ್ಯಕ್ಷ ಎಚ್.ವಿ. ಅನಂತ್ ಸುಬ್ಬರಾವ್ ಅವರು ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಮುಂದೂಡಿಕೆಯಾಗಿದೆ. ಎಲ್ಲ ಸಾರಿಗೆ ನೌಕರರು ಕರ್ತವ್ಯಕ್ಕೆ ಹಾಜರಾಗಿ ಈ ಕ್ಷಣದಿಂದಲೇ ನೌಕರರು ಕರ್ತವ್ಯಕ್ಕೆ ಹಾಜರಾಗಬೇಕೆಂದು ಕರೆ ನೀಡಿದರು. ಮುಷ್ಕರ ಹಿಂಪಡೆದಿಲ್ಲ, ಮುಂದೂಡಲಾಗಿದೆ ಅನ್ನೋ ವಿಷಯವನ್ನ ಅವರು ಸ್ಪಷ್ಟಪಡಿಸಿದ್ದಾರೆ.
ಕ್ಷಣದಿಂದ ಸಾಧ್ಯವಾದರೆ ಈಗಲೇ ಕ್ಷಣ, ಯಾಕೆಂದ್ರೆ ಡಿಪೋ ಸುತ್ತಮುತ್ತ ಇರ್ತಾರೆ, ಅದರಿಂದ ಸಾಧ್ಯವಾದ ತಕ್ಷಣ ಹೋಗ್ಬಿಡಿ.
ಸರ್, ನಿನ್ನೆ ಹೈಕೋರ್ಟ್ ಕೂಡ ನೋಟಿಸ್ ಕೊಟ್ಟಾಗ ಇದು ನಿಮ್ಗೆ ಕಾಪಿ ಬಂದಾಗ ಅದ್ರಲ್ಲಿ ಹೇಳಿದಂತೆ ಇವತ್ತು ಹೈಕೋರ್ಟ್ ಕೂಡ ಗರಂ ಆಗಿದೆ. ಅಷ್ಟೊಂದು ಕಾನೂನು ಬಗ್ಗೆ ಗೊತ್ತಿಲ್ಲ ನಿಮ್ಗೆ?
ಅಲ್ಲ, ಕಾನೂನು ನಾವು ನಮ್ಮ ಅಡ್ವೊಕೇಟ್ ಕನ್ಸಲ್ಟ್ ಮಾಡ್ಬೇಕಲ್ಲ.
ನಿಮ್ಮ ಅಡ್ವೊಕೇಟ್ ಆಗಿದೆ ಫಸ್ಟ್ ಬಂದ್ರೆ
ಅಲ್ಲ, ಅಡ್ವೊಕೇಟ್ ರಾತ್ರಿ 10 ಗಂಟೆಯಲ್ಲಿ ಯಾರು ಅಡ್ವೊಕೇಟ್ ಹೋಗ್ತಾರೆ? ರಾತ್ರಿ ಅದೆಲ್ಲ ಕಳಿಸಿದ್ವಿ, ಅವರು ಕೋರ್ಟ್ ಅಪಿಯರ್ ಆಗಿದ್ದಾರೆ ಇವತ್ತು.
ಅಂದ್ರೆ ಫೋನ್
ಸರ್, ಇವತ್ತು ವಿಚಾರಣೆ ವೇಳೆನೂ ಕೂಡ ಹೈಕೋರ್ಟ್ ಅದನ್ನೇ ಹೇಳಿರೋದು. ನಾವು ನೋಟಿಸ್ ಸ್ವತಃ ಅಡ್ವೊಕೇಟ್ ನೋಟಿಸ್ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿದ್ದಾರೆ. ಅಷ್ಟ್ರ ಮೇಲೆ ನೀವು ಮುಷ್ಕರ ಮಾಡ್ತೀವಿ ಅಂತ ಹೇಳಿರುವಂತದ್ದು ಸರಿಯಲ್ಲ. ಅವ್ರು ಯಾವ ಅವ್ರ ಮೇಲೆ ನ್ಯಾಯಾಂಗ ನಿಂದನೆ ಕೇಸ್ ಹಾಕ್ಬಾರ್ದು ಅನ್ನುವಂಥದ್ದು ಪ್ರಸ್ತಾಪ ಮಾಡಿದ್ದಾರೆ.
ಇಲ್ಲ, ನಮ್ಮ ಅಡ್ವೊಕೇಟ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಟ್ಟಿಲ್ಲ. Ananth Subbarao president KSRTC staff and workers federation notice ಕೊಟ್ಟಿಲ್ಲ, ಅವ ಸ್ಟ್ರೈಕ್ ಕರೆ ಕೊಟ್ಟಿಲ್ಲ ಈ ಜಂಟಿ ಕ್ರಿಯಾ ಸಮಿತಿಗೆ. ಇವಾಗ ಅವರು ಇಡೀ ಜಂಟಿ ಕ್ರಿಯಾ ಸಮಿತಿಗೆ ನೋಟಿಸ್ ಕೊಡಿ ಅಂತ ಹೇಳಿದ್ದಾರೆ. ಆದ್ರಿಂದ ನಾವು ನೆಕ್ಸ್ಟ್ ಕೋರ್ಟ್ ಪ್ರೊಸೀಡಿಂಗ್ಸ್ ನಾವು ಅದ್ರಲ್ಲಿ ಭಾಗವಹಿಸ್ತೀವಿ. ಮತ್ತೆ ಇವಾಗ ಸ್ಟ್ರೈಕ್ ನಾವು ಸಸ್ಪೆಂಡ್ ಮಾಡ್ತೀವಿ ಕೋರ್ಟ್ ಆರ್ಡರ್ ಮೇರೆಗೆ.
ಸರ್, ಈಗ 7ನೇ ತಾರೀಕು ಮತ್ತೆ ಹಿಯರಿಂಗ್ ಇದೆ ಸರ್. ಅಲ್ಲಿ ತನಕ ಸ್ಟ್ರೈಕ್ ಮುಂದೂಡುತ್ತೆ ಹೆಂಗೆ?
ಇಲ್ಲ, ಸ್ಟ್ರೈಕ್ ಇಲ್ಲ, ಸ್ಟ್ರೈಕ್ ಸಸ್ಪೆಂಡ್ ಮಾಡಿದೀವಿ.
ಹಿಯರಿಂಗ್ ಮುಗಿದ್ಮೇಲೆ ಹೆಂಗೆ?
ಮುಂದೆ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಅವಶ್ಯಕತೆ ಕರಿಬಹುದು, ಕೋರ್ಟ್ಗೆ ಡೈರೆಕ್ಷನ್ ಕೊಡ್ಬೋದು. Since court has intervened, we wait for it. Sir, ಇಷ್ಟು ತಿಂಗಳ ಕಾದಿದ್ದೀವಿ, ಅದು ನಮಗೆ ತಕರಾರಿಲ್ಲ.
ಸರ್, ಮುಷ್ಕರ ಕೈ ಬಿಟ್ಟಿದ್ದೀರಾ?
ಮುಷ್ಕರ ಕೈ ಬಿಟ್ಟಿಲ್ಲ, ಇಲ್ಲಿ ದುಡ್ಡನ್ನ ಈಗ ಹಾಕಿದ್ವಿ ಅಷ್ಟೇ.
ಡೇಟು
ತೆಗೆದಿಲ್ಲ.
7ನೇ ತಾರೀಕು ತನಕ ಮುಷ್ಕರ ಮಾಡ್ತೀರಾ?
ತೀರ್ಮಾನ.
ಅದು ಡಿಸಿಷನ್ ಬೇಕು. ಸಪೋಸ್ ಗೌರ್ಮೆಂಟ್ ಅವ್ರು ಕರೀತಾರೆ ಮಾತುಕತೆಗೆ. ಅದನ್ನ ನಾನು ಹೇಳ್ತೇನೆ, ಗೌರ್ಮೆಂಟ್ಗೂ ಮ್ಯಾನೇಜ್ಮೆಂಟ್ಗೂ ಈ ಶಿಸ್ತಿನ ಕ್ರಮ ಅದು ಇದು ಕುಣಿಯಾಗ್ತಿರಲಿಲ್ಲ. ಸ್ವಲ್ಪ ನಿಲ್ಲಿಸಿ, ಯಾವುದಕ್ಕೂ ಕೈ ಹಾಕ್ಬೇಡಿ. ನೀವು ಒಂದು ಕೈ ಹಾಕಿದ್ರೆ ವಾತಾವರಣ ಮತ್ತೆ ಕಲುಷಿತ ಆಗುತ್ತೆ. ಇವಾಗ ಕೋರ್ಟ್ ಯಾತಕ್ಕೆ ನಾವು ಸಸ್ಪೆಂಡ್ ಮಾಡಿತ್ತು? ಒಂದು ವಾತಾವರಣ ಸೃಷ್ಟಿ ಮಾಡಿ ಮಾತುಕತೆಗೆ ಅಂತ ಮಾಡಿದೆ. ಆದ್ರಿಂದ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ನಿಮ್ಮ ಸುತ್ತ ಇದ್ದರೆಲ್ಲ ಬದಿಗೊತ್ತಿ ಎಲ್ಲ ನೆಗೋಸಿಯೇಷನ್ ಬನ್ನಿ. ನಾವು ಕೇಳಿರುವುದೇನು ಸಂಸ್ಥೆ ಮಾಡುವಂತ ಡಿಮಾಂಡ್ ಇದೆಯಲ್ಲ, ಆ ಡಿಮಾಂಡ್ ಈಡೇರಿಸಿ ಒಂದು ಕೈಗಾರಿಕಾ ಶಾಂತಿಯನ್ನು ನೆಲೆಸುವಂಗೆ ಮಾಡಿ ಅಂತ ಕೇಳ್ಕೊತೀವಿ.
ಸರ್, ಈಗ ಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ ಸರ್ಕಾರಕ್ಕೆ, ಯಾರು ಎಸ್ಮಾವನ್ನ ಉಲ್ಲಂಘನೆ ಮಾಡಿದ್ರು ಎಸ್ಮಾ ಕಾಯ್ದೆ 9ರಡಿ ಅವರನ್ನ ಬಂಧಿಸುವಂತದ್ದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳಿದೆ.
ಮುಷ್ಕರನ ವಾಪಸ್
ಅಲ್ಲ, ಮುಷ್ಕರ ಮುಂದೂಡುವುದರಿಂದ ಎಸ್ಮಾ ಕಾಯ್ದೆ ಉಲ್ಲಂಘನೆ ಬೇಡ. ಎಸ್ಮಾ ಕಾಯ್ದೆ ಉಲ್ಲಂಘನೆ ಹೇಗೆ ಬರುತ್ತೆ?
ಸರ್, ಇವತ್ತು ಕೆಲಸ ಮಾಡೋ ಬಗ್ಗೆ ಸರ್ ಹೇಳಿರೋದು ಅವರು. ಇವತ್ತು ಕೆಲಸಕ್ಕೆ ಹೋಗಿ ಕೆಲಸಕ್ಕೆ ಬಂದಿಲ್ವಲ್ಲ, ಅವ್ರ ಬಗ್ಗೆ ಕೂಡ ಹೇಳಿದ್ದಾರೆ.
ಇಲ್ಲ, ಅವರು ನಾವು ಕರೆ ಕೊಟ್ಟಿಲ್ಲ, ಸ್ಟ್ರೈಕ್ ಮುಂದಕ್ಕೆ ಹಾಕಿದೀವಿ ಅಂತ ಇಲ್ಲ.
ಕೊಟ್ಟಿದ್ದೀವಿ ಅಂತೀರಾ?
ಇವಾಗ ನಿಮ್ಮ ಮೂಲಕ ನಾವು ಹೇಳ್ತಾ ಇದೀವಿ, ಮುಂದಕ್ಕೆ ಹಾಕಿದ್ರೆ ನಾವು ಸ್ಟ್ರೈಕ್
ಸರ್, ಅದನ್ನ ನೀವು ಬೆಳಗ್ಗೆ ಹೋಗ್ಬೇಕಲ್ಲ.
ಬೆಳಗ್ಗೆ
ಸೈನ್ ಮಾಡೋ ಟೈಮಲ್ಲೂ ಕೂಡ ನಿಮ್ಮ ಅಡ್ವೊಕೇಟ್ ನಾವು ವಾದ ಮಾಡಿದ ಪ್ರಕಾರ ಬೆಳಗ್ಗೆ ಸೈನ್ ಮಾಡಿದ್ದಾರೆ ಅವರು, ನಾವು ವಾಪಸ್ ತಗೋತೀವಿ ಅಂತ ನೀವು ಬೆಳಗ್ಗೆ ಹೇಳ್ಬೋದಲ್ಲ.
ಇದು is not
ಇಷ್ಟು ಯಾಕೆ ಇದು ಮಾಡ್ತಾ ಇದ್ದೀರಿ ನೀವು?
ಅಲ್ಲ, we wanted to know the court order.
Sir, ನೀವೇ ಕೈ ಬಿಡ್ತೀವಿ ಅಂದ್ರೆ ಕೋರ್ಟ್ ಅದನ್ನೇ ಹೇಳುತ್ತೆ, ಕೈ ಬಿಡಿ ಅಂತಾನೆ ಹೇಳುತ್ತೆ. ನೀವು ಅದನ್ನ ಬೆಳಗ್ಗೆ ಹೋಗ್ಬೇಕಲ್ಲ, ಸುಮ್ಮನೆ ಯಾಕೆ?
ವಕೀಲರು ನಾವು ಕೇಸ್ ಕೊಟ್ಟ ಮೇಲೆ ಅವರು ಅಪಿಯರ್ ಆಗಿ ಕೋರ್ಟ್ ಏನ್ ನಿರ್ದೇಶನ ಕೊಡುತ್ತೋ ಅದನ್ನು ಜಾರಿ ಮಾಡ್ತೀವಿ ಅಂತ ಬೆಳಗ್ಗೆ ಕೂಡ ಹೇಳಿ. ಸೇಮ್ ಥಿಂಗ್ ಹೇಳ್ತೀವಿ ನಾವು.
ಅಲ್ಲ, ವಕೀಲರು ಹೇಳಿರೋದು ನಾವು ಬೆಳಿಗ್ಗೆ ಅಫಿಡವಿಟ್ ಹಾಕೋ ಟೈಮಲ್ಲೇ ಕೈ ಬಿಡ್ತಾ ಇದೀವಿ ಅಂತಾರೆ, ಕೊಟ್ಟಿದೀವಿ ಅಂತ ಹೇಳಿದ್ದಾರೆ ವಕೀಲರು. ನಿಮ್ಮ ವಕೀಲರು ಮಾತಾಡಿದ್ರು ಅಮೃತೇಶ್.
ನಮ್ಮ ವಕೀಲರಲ್ಲ.